ಹಿಂದೆ ವಾರದಲ್ಲಿ ಕೊಟ್ಟು ಬಂದಿದ್ದೀನಿ ಸರ್.
ಓಕೆ ಚಂದು, ಈಗ ಎಲ್ರಿಗೂ ಕುತೂಹಲ ಇರುವಂತದ್ದು, ಯಾವ ಕಾರಣಕ್ಕೆ ಒಬ್ಬರ ಅಭಿಮಾನಿ ಆಗ್ತೀವಿ ಅಂದ್ರೆ ಏನಾದ್ರೂ ಕಾರಣಗಳಿರ್ತಾವಲ್ಲ, ಚಂದು ಯಾಕೆ ಹಾರ್ಡ್ ಕೋರ್ ಅಭಿಮಾನಿ ಆಗಿದ್ದು ಪುನೀತ್ ರಾಜ್ಕುಮಾರ್ ಮತ್ತೆ ಶಿವರಾಜ್ ಕುಮಾರ್ ಅವರನ್ನ? ಏನು ಇನ್ಸ್ಪೈರ್ ಮಾಡಿದ್ದು ನಿಮ್ಮನ್ನ?
ಯಾಕಂತ ಹೇಳ್ತಂದ್ರೆ ನಾವು ಚಿಕ್ಕ ಹುಡುಗರಿಂದ ಅವ್ರದ ಫಿಲ್ಮ್ ನೋಡ್ತಾ ಬಂದಿದ್ದಲ್ಲ ಅವಾಗೆಲ್ಲ. ಇದು ಬಿಸಿಲೇ ಇರಲಿ ಮಳೆಯೇ ಬರಲಿ ಕಾಡಲ್ಲಿ ಮೇಡಲ್ಲಿ ಇರುವೆ, ನಾನು ಕಾಡಲ್ಲಿ ಮೇಡಲ್ಲಿ ಆಗ್ಬಿಟ್ಟೆ, ಎಲ್ಲ ಕಳ್ಕೊಬಿಟ್ಟು. ಹಾಗಾಗಿ ಅಣ್ಣನ್ ನೆನಪಾದಾಗ ನಮ್ಮ ಅಮ್ಮನೂ ಇಲ್ಲಲ್ಲ, ಆ ತರ ಹಾಡುಗಳು ಬಂದಾಗ ನಂಗೆ ಇಷ್ಟ ಆಗುತ್ತೆ. ಮತ್ತೆ ಅಪ್ಪಾಜಿಯರ್ದು ನಾವು ಆಡುವ ನುಡಿವೆ ಕನ್ನಡ ನುಡಿ, ನಾವಿರುವ ತಾಳವೇ gandhada gudi, ಈ ತರ ಬರ್ಸಿದ್ದೀನಿ. ಹಾಗಾಗಿ ಮತ್ತೆ ಯಾಕೆ ಇಷ್ಟ ಅಂತ ಹೇಳಿದ್ರೆ ಶಿವಣ್ಣರ್ದು ಮನೆ ಮೆಚ್ಚಿದ ಹುಡುಗಿ, ಅವೆಲ್ಲ ಫಿಲ್ಮ್ ಎಲ್ಲ ನೋಡಿನಿ. ಮತ್ತೆ ರಥಸಪ್ತಮಿ, ನಂಜುಂಡಿ ಕಲ್ಯಾಣ, ಅಪ್ಪು ಅಣ್ಣಂದು ಅಪ್ಪು, ಮತ್ತೆ ಅಭಿ, ಅವೆಲ್ಲ ನೋಡ್ಕೆ ಬಂದು ಅವ್ರ ಅಭಿಮಾನಿಯಾಗಿ ಇರ್ತೀನಿ. ಚಿಕ್ಕ ಹುಡುಗರಿಂದ ಅವ್ರ ಅಭಿಮಾನಿ, ಮುಂದೇನು ಅವ್ರ ಅಭಿಮಾನಿಯಾಗಿ ಇರ್ತೀನಿ ಸರ್. ನಾವು ಗಂಟೆಗೊಂದು ಮತ್ತೆ ಚೇಂಜ್ ಮಾಡೋ ಉಸಿರು ಒಳ್ಳೆ ಅಲ್ಲ ಸರ್.
ಚಂದು, ಓಕೆ, ಈಗ ಪುನೀತ್ ರಾಜ್ಕುಮಾರ್ ಅವರ ಯಾವ ಗುಣ ಇಷ್ಟ ಆಗುತ್ತೆ, ಯಾವ್ದನ್ನ ಪಾಲನೆ ಮಾಡ್ತಾ ಇದ್ದೀರಾ?
ಹಾಗಾಗಿ
ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ ನಾನು ಇದನ್ನ ಪಾಲನೆ ಮಾಡ್ಬೇಕಪ್ಪ, ಅವರ ಗುಣವನ್ನ ನಾನು ನಾಲ್ಕಾರು ಜನಕ್ಕೆ ಎಕ್ಸಾಂಪಲ್ ಆಗ್ಬೇಕಪ್ಪ ಅನ್ನುವಂಥದ್ದನ್ನ ನೋಡೋದಾದ್ರೆ ಚಂದು ಯಾವ ರೀತಿಯಾಗಿ ಎಕ್ಸಾಂಪಲ್ ಆಗ್ತಾರೆ?
ಅಣ್ಣನ ಗುಣ ಇಷ್ಟ ಇದಂದ್ರೆ, ಇಷ್ಟ ಅಂದ್ರೆ ನಂಗೆ ಅಣ್ಣ ಬಂದಿದ್ದೆ ಯಾವತ್ತೂ ಈ ತರ ಹೃದಯಕ್ಕೆ ಒಪ್ಕೊಂತಾರೆ, ಈ ತರ ಹಿಂಗೆ ನಂಗೆ ಇಷ್ಟ. ಅಣ್ಣ ನೋಡಿದಾಗ ಯಾರೋ ಯಾರೋ ಅವರು ಇದನ್ನ ಅವ್ರನ್ನ ಭೇದ ಭಾವ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಎಂತ ದುಷ್ಟ ಅವರಿಗೆ ಸಿಟ್ಟಿದ್ರು ಅಣ್ಣನ್ ನೋಡಿ ನೆಗೆಯಾಡ್ತಾರೆ, ಅಣ್ಣ ಅವ್ರನ್ನ ನೆಗೆಯಾಡಿಸ್ತಾರೆ. ಆಮೇಲೆ ಅಣ್ಣ ಬಂದಾಗ ಹೃದಯಕ್ಕೆ ಒಪ್ಕೊಳ್ಳೋದು ಈ ತರ. ಈ ಎಲ್ಲ ಸುದೀಪ್ ಅಣ್ಣ ಆಗಿರ್ಲಿ, ದರ್ಶನ್ ಅಣ್ಣ ಆಗಿರ್ಲಿ, ಅಂಬರೀಷ್ ಅಣ್ಣ, ಎಲ್ಲರಿಗೂ ಹಿಂಗೆ ಅವ್ರ ಹೃದಯಕ್ಕೆ. ಮತ್ತೆ ಹಂಗಾಗಿ ಇಷ್ಟ. ಮತ್ತೆ ಶಿವಣ್ಣನಲ್ಲಿ ಏನ್ ಗುಣ ಇಷ್ಟ ಅಂತ ಕೇಳಕ್ ಇಷ್ಟ ಪಡ್ತೇನೆ ಅಂದ್ರೆ, ಶಿವಣ್ಣ ಇದಾರಲ್ಲ, ಶಿವಣ್ಣ ಅವರು ಎಲ್ಲರೂ ಹೇಳ್ತಾರೆ ಶಿವಣ್ಣ ಗರ್ಜಿಸ್ತಾರೆ ಅಂತ. ಅವರು ಫಿಲಿಂ ಅಲ್ಲಿ ಮಾತ್ರ ಗರ್ಜಿಸೋದು. ಅಣ್ಣನ ಮನ್ಸು ಶಿವಣ್ಣಂದು ಮಗು ತರನೇ, ಪುನೀತ್ ಅಣ್ಣಂದು ಮಗುನ್ ತರನೇ ಮನ್ಸು. ಪುನೀತ್ ಅಣ್ಣ ಶಿವಣ್ಣನ ಅವ್ರ ಮನ್ಸು ಮಕ್ಕಳ ತರ. ನಾನು ಶಿವಣ್ಣನ್ ನೋಡಿದಾಗ ಮೊನ್ನೆ ಡಿಕೆಡಿಗೆ ಹೋದಾಗ ಅಣ್ಣ ನನ್ನನ್ನ ಬಂದಾಗ ಮಾತಾಡ್ಸೋದಿರಲ್ಲ, ಅವಾಗ ನನ್ಗೆ ಖುಷಿ ಆಯ್ತು. ಕೆಲವ್ರು ಹೇಳಿದ್ರು ನಿಮ್ ಶಿವಣ್ಣ ಹೊರಟಲ್ವಾ ಅಂತ. ಇಲ್ಲ, ಯಾರು ಹೇಳಿದಾರೆ, ನನ್ನಣ್ಣ ದೇವ್ರು, ನನ್ ಶಿವಣ್ಣ ಪುನೀತ್ ಅಣ್ಣ ದೇವ್ರು ಅಂತ ಹೇಳ್ದೆ. ಅವಾಗ ನನ್ ಖುಷಿ ಆಯ್ತು. ಅವರು ಅಷ್ಟೇ ಬಂದಾಗ ಅವರು ಒಪ್ಪುತ್ತಾರನೆ ಒಪ್ಕೊಂತಾರೆ ಶಿವಣ್ಣನು. ನಾನು ಖುಷಿ ಆಯ್ತು. ನಾನು ಈಗ ಎಲ್ಲರನ್ನು ಒಪ್ಕೊಳೋದರೇನೆ ಅವ್ರನ್ನೇ ರೂಲ್ಸ್ ಫಾಲೋ ಮಾಡ್ತಿದ್ದೀನಿ. ನಾನು ಯಾರಾದ್ರನ್ನ ಒಪ್ಕೊಂಡಾಗ ಹೃದಯಕ್ಕೆ ಒಪ್ಕೊಳೋದು, ಕೈ ಕೊಡೋದು. ಆಮೇಲೆ ನಾನು ಎಲ್ಲರಿಗೂ ಫಸ್ಟ್ ಮಾಡೋದು ನಮ್ ಕರ್ನಾಟಕ ಜನಗೆ ನಮಸ್ಕಾರ ಹೀಗೆ, ಮತ್ತೆ ಹೀಗೆ ನಮಸ್ಕಾರ ಮಾಡ್ತೀನಿ. ಯಾಕಂತ ಹೇಳ್ದೆ ಅಂದ್ರೆ ಹಾಯ್ ಮಾಡ್ದಂಗ ಆಗ್ಬೇಕು, ನಮಸ್ಕಾರನು ಮಾಡ್ದಂಗ ಆಗ್ಬೇಕು. ಅದಕ್ಕೆ ಬೆಳಿಗ್ಗೆ ಒಂದ್ ಹಾಡ್ ಮಾಡ್ದೆ, ಅದೇ ನನ್ ಪುನೀತ್ ಅಣ್ಣ ಫಿಲ್ಮ್ಗೆ ಗಂಧದ ಗುಡಿಗೋಸ್ಕರನೇ ಸರ್. ಅದನ್ನ ಹೇಳ್ತೀನಿ ಸರ್. ನಾನು ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ. ನಮಸ್ಕಾರ ನಮಸ್ಕಾರ ಅಣ್ಣ ತಮ್ಮಂದಿರಿಗ್ ನಮಸ್ಕಾರ, ಅಕ್ಕ ತಂಗಿ ಅವ್ರಿಗ್ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ಪೊಲೀಸ್ ಸಿಬ್ಬಂದಿರಿಗೂ ನಮಸ್ಕಾರ, ಕನ್ನಡ ಚಾನಲ್ ಅವರಿಗೂ ನಮಸ್ಕಾರ, ಟಿವಿ ಚಾನಲ್ ಅವರಿಗೂ ನಮಸ್ಕಾರ, ನಮಸ್ಕಾರ ಪುಟಾಣಿ ಮಕ್ಕಳಿಗೂ ನಮಸ್ಕಾರ, ಕನ್ನಡ ಫಿಲಂ ಇಂಡಸ್ಟ್ರಿಗೂ ನಮಸ್ಕಾರ. ಓಹೋ ಪುನೀತಣ್ಣ, ಹಾ ಹಾ ನನ್ ಶಿವಣ್ಣ, ನಿಮಗೆ ನಮಸ್ಕಾರ, ನಿಮಗೆ ನಮಸ್ಕಾರ.
ಚಂದು, ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಈಗ ಯಾರನ್ನಾದ್ರೂ ನೋಡಿದ ತಕ್ಷಣ ಪಟ್ಟಂತ ಆ ಕ್ಷಣಕ್ಕೆ ಒಂದು ಹಾಡು ಹೇಳ್ಬಿಡ್ತೀರಾ. ಈಗ ಗಂಧದ ಗುಡಿಗೂ ಕೂಡ ಒಂದು.